Hey guys, welcome back. ನೀವು ನೋಡ್ತಾ ಇದ್ದೀರಾ Sangama baking channel, ನಾನು ನಿಮ್ಮ ರೂಪ. ಸೊ ಇವಾಗ ನಾನಿಲ್ಲಿ ಒಂದು ಕೇಕ್ನ ಆರ್ಡರ್ ಬಂದಿದೆ. ಆ್ಯಂಡ್ ತಮ್ನೇಲಲ್ಲಿ ನೀವು ನೋಡಿರ್ಬೋದು, ಒಂದೇ ಒಂದು ಸಿಂಪಲ್ ಕಟ್ನಿಂದಾಗಿ ಒಂದು ಬ್ಯೂಟಿಫುಲ್ ಆ್ಯಂಡ್ ಸಿಂಪಲ್ ಆಗಿರುವಂಥ ಒಂದು ಡಿಸೈನ್. ಅದರಲ್ಲೂ ತುಂಬ ಬಿಗಿನರ್ ಇರುವಂಥ ನಿಮ್ಮಂಥ ಎಷ್ಟೋ ಜನ ಬಿಗಿನರ್ಸ್ ಇದ್ದೀರಿ. ಸೊ ಅಂಥವ್ರಿಗೆ ತುಂಬ ಈಸಿಯಾಗಿ ಗೊತ್ತಾಗುವಂಥ ಒಂದು ಸಿಂಪಲ್ ಡಿಸೈನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಈ ಆರ್ಡರ್ ಬಂದು ಸಿಕ್ಸ್ ಮಂತ್ ಬೇಬಿಯ ಒಂದು ಬರ್ತಡೇಗಾಗಿ, ಹಾಫ್ ಇಯರ್ ಏನು ಬರ್ತಡೇ ಮಾಡ್ತೀವಲ್ಲ, ಸೊ ಅದಕ್ಕೋಸ್ಕರ ಬಂದಿದ್ದಂಥ ಕೇಕ್ ಆರ್ಡರ್. ಆಬ್ವಿಯಸ್ಲಿ ಇದು ಕೂಡ ತುಂಬ ಹಳೇ ವೀಡಿಯೋನೇ, ಬಟ್ ನಾನು ಇದನ್ನು ಎಡಿಟಿಂಗ್ ಏನೂ ಮಾಡಿರಲಿಲ್ಲ. ಸೊ ಅದರಿಂದ ನಾನು ಇದನ್ನು ಅಪ್ಲೋಡ್ ಕೂಡ ಮಾಡಿರೋಕ್ಕಾಗಲಿಲ್ಲ. ಸೊ ಇವಾಗ ಒಂದು ಬ್ಯಾಟರ್ನ ನಾನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಹಾಫ್ ಕೆ ಜಿಗೆ ಬೇಕಿರುವಂಥ ಒಂದು ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅರೌಂಡ್ ಒನ್ ಏಯ್ಟಿ ಗ್ರಾಮ್ನಷ್ಟು ಪ್ರಿಮಿಕ್ಸ್ ಬೇಕಾಗುತ್ತೆ. ಸೊ ಅಷ್ಟನ್ನೇ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಪೈನಾಪಲ್ ಎಸೆನ್ಸ್, ಹಾಗೆ ಯೆಲ್ಲೋ ಕಲರ್ನ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಅಥವಾ ನಾರ್ಮಲ್ ಮನೆಯಲ್ಲಿರುವಂಥ ಸ್ಪೂನಲ್ಲಿ ನೀವು ಎರಡು ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಒಂದು ಒಳ್ಳೆ ಬ್ಯಾಟರ್ನ ನಾನು ನೀರು ರೆಡಿ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ನೀರನ್ನ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ನೋಡ್ತಾ ಇರಲ್ಲ ಇದರ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತೇಳಿ. ಈ ರೀತಿ ಬಂದರೆ ನಿಮ್ಮ ಬ್ಯಾಟರ್ ಪಕ್ಕಾ ಸರಿ ಇದೆ ಅಂತಲೇ ಅರ್ಥ. ಸೊ ಅದಾದಮೇಲೆ ಫಸ್ಟೇ ಆಯಿಲ್ ಗ್ರೀಸ್ ಮಾಡಿರೋಂಥ ಒಂದು ಪಾತ್ರೆಗೆ ನನ್ನ ಒಂದು ಬ್ಯಾಟರ್ನ ಇಲ್ಲಿ ಟ್ರಾನ್ಸ್ಫರ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಸ್ಪ್ಯಾಚುಲ ಬಳಸೋದ್ರಿಂದ ಸ್ವಲ್ಪ ಕೂಡ ವೇಸ್ಟ್ ಆಗದಾಗೆ ಸಂಪೂರ್ಣ ಬ್ಯಾಟರ್ ನಿಮ್ಮ ಒಂದು ಬೌಲ್ಗೆ ಬಂದು ಬೀಳುತ್ತೆ ಗೈಸ್. ಸೊ ಅದನ್ನು ಇಟ್ಕೊಂಡಿದ್ರೆ ತುಂಬಾ ಯೂಸ್ ಇದೆ. ಆ್ಯಂಡ್ ಬೇಕಿಂಗ್ ಅಂತಲ್ಲ, ಮನೆ ಯೂಸ್ಗೂ ಕೂಡ ತುಂಬಾ ಉಪಯೋಗ ಆಗುವಂಥ ಒಂದು ವಸ್ತು ಅದು, ಆಯಿತಾ. ಸೊ ನೀಟಾಗಿ ಟ್ಯಾಪ್ ಮಾಡಿದ್ದೀನಿ. ಆ್ಯಂಡ್ ಫಸ್ಟೇ ಪ್ರೀ ಇಟ್ಟಿರುವಂಥ ಒಂದು ಪಾತ್ರೆಗೆ ನನ್ನ ಒಂದು ಕೇಕ್ ಟಿನ್ನನ್ನು ನಾನಿಲ್ಲಿ ಟ್ರಾನ್ಸ್ಫರ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ around thirty to thirty five ಮಿನಿಟ್ಸ್ವರೆಗೆ ನಾನು ಇದನ್ನು ಬೇಕ್ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೋಡ್ತಾ ಇರಲ್ಲ, ಬೇಕಾಗಿದೆ. ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಸ್ಪಾಂಜ್, ತುಂಬ ಚೆನ್ನಾಗಿ ಉಬ್ಬಿದೆ ಕೂಡ. ಸೊ ಇವಾಗ ಅದನ್ನು ಸ್ವಲ್ಪ ಸೈಡ್ಸ್ನ ನಾನು ಇದನ್ನು ಬಿಟ್ ಬಿಡಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಂದು ನನಗೆ ಸಂಜೆ ಒಳಗಡೆ ಕೊಡಿ ಅಂತ ಹೇಳಿದರು ಕೇಕ್ನ. ಸೊ ಮಾರ್ನಿಂಗಲ್ಲಿ ಸ್ಪಾಂಜ್ಗಿಟ್ಟು ಇದನ್ನು ಲೇಯರಿಂಗ್ ಮಾಡಿಬಿಡೋಣ, ಹಾಗೆ ಕ್ರಮ್ ಕೋಟೆಲ್ಲ ಮಾಡಿಬಿಡೋಣ ಅಂಥೇಳಿ ಬೆಳಗ್ಗೆನೇ ನಾನು ಇದನ್ನು ಕ್ರಮ್ ಕೋಟ್ ಮಾಡ್ತಾಯಿದ್ದೀನಿ. ಸೊ ಕ್ರಮ್ ಕೋಟ್ ಮಾಡೋದಕ್ಕೆ ಫಸ್ಟ್ ಲೇಯರ್ನ ನಾನು ರಿಮೂವ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಇದನ್ನು ಅರೌಂಡ್ ಒಂದು, ನೀವು ಬೇಕು ಅಂದರೆ ಟೂ ಲೇಯರ್ಗೆ ಕಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ತ್ರೀ ಲೇಯರ್ಸ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ಮೇಲೆ ನಾನು ಆದಷ್ಟು ಸ್ವಲ್ಪ ಕ್ರೀಮ್ನ ಕಡಿಮೆನೇ ಮಾಡ್ತೀನಿ. Because ಈಗ ರೀಸೆಂಟಾಗಿ ಬಂದಿರುವಂಥ ಆರ್ಡರ್ಸ್ಗಳೇನಿದ್ವೆ ಅಂದರೆ, ನಾನು ಇವಾಗ ವಾಯ್ಸ್ ಓವರ್ ಮಾಡುವಾಗ ಬಂದಿದೆಯಲ್ಲ ಆ ಆರ್ಡರ್ಸ್ಗಳೇನಿದೆ ಅದೆಲ್ಲರೂ ಹೇಳ್ತಾ ಇರೋದು ಅದೇ, ಕ್ರೀಮ್ನ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿ. ಸೊ ಅದರಿಂದ ನಾನು ಲೇಯರ್ಸ್ಗಳನ್ನ ಕಡಿಮೆ ಮಾಡ್ತೀನಿ. ನೀವು ಕ್ರೀಮ್ ಜಾಸ್ತಿ ಇಷ್ಟಪಡೋರಾದರೆ ನೀವು ಲೇಯರ್ಸ್ ಕ ಲೇಯರ್ಸ್ ಅಂದರೆ ಎರಡು ಲೇಯರ್ ಒಂದು ಲೇಯರ್ ಜಾಸ್ತಿನೇ ಇಟ್ಕೊಳ್ಳಿ. ಸೊ ಇವಾಗ ನಾನು ಲೇಯರ್ಗಳನ್ನ ಕಟ್ ಮಾಡಾಯಿತು. ನೀವು ನೋಡ್ತಾ ಇರೋಗೆ ಬೇಸ್ ಕೂಡ ಪೂರ ನೀಟಾಗಿ ಕಟ್ಟಾಗಲಿಲ್ಲ, ತುಂಬ ತೆಳುವಾಗಿ ಕಟ್ಟಾಯಿತು. ಸೊ ಇವಾಗ ಕೇಕ್ ಬೋರ್ಡ್ಗೆ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ. ಜೊತೆಗೆ ಫಸ್ಟ್ ಲೇಯರ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದು ಮಿಡಲ್ ಪಾರ್ಟ್, ಮಧ್ಯದ ಲೇಯರ್ ಏನಿದೆ ಅದನ್ನು ಇಟ್ಟಿದ್ದೀನಿ. ಅದಕ್ಕೆ ನೀಟಾಗಿ ಶುಗರ್ ಸಿರಪ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಶುಗರ್ ಸಿರಪ್ನ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಆ್ಯಂಡ್ ಇಲ್ಲಿ ಪಾಕ ಅಂದರೆ ಅಂಟು ಪಾಕ ಆ ಥರ ಎಲ್ಲ ಬರಬೇಕು ಅಂತ ಏನಿಲ್ಲ, ಆಯಿತಾ. ಸೊ ಈ ವಿಡಿಯೋ ಮಾಡಬೇಕಾದ್ರೆ ಒಂದು ಟ್ರಾಜೆಡಿ ಏನಾಯಿತು ಅಂದರೆ, ನಾನು ಏನು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಲ್ಲ, ಆ ವೀಡಿಯೋ ಶೂಟ್ ಮಾಡಬೇಕಾದ್ರೆ ನನ್ನ ಒಂದು ರಿಂಗ್ ಲೈಟ್ ತುಂಬ ಸಾಥ್ ಕೊಟ್ಟಿತ್ತು ನನಗೆ ಆ ರಿಂಗ್ ಲೈಟು. ಸೊ ಆ ರಿಂಗ್ ಲೈಟ್ ಏನಾಗಿದೆ, ನಮ್ಮ ಮನೇಲಿ ಒಂದೆರಡು ಮೂರು ಬೆಕ್ಕುಗಳು ಸೇರಿಕೊಂಡು ವೈರ್ನ ಕಿತ್ತು ಹಾಕ್ಬಿಟ್ಟಿದ್ದಾವೆ. ಸೊ ಅದು ನನಗೊಂದು ತುಂಬ ಸ್ಯಾಡ್ ನ್ಯೂಸ್ ಆಯಿತಾ. ನಾನು ತುಂಬ ಹೆಲ್ಪ್ ಆಗಿತ್ತು ಆ ಒಂದು ರಿಂಗ್ ಲೈಟ್ನ. ತುಂಬ ಬಜೆಟಲ್ಲಿ ತುಂಬ ಹಣ ಸಣ್ಣ ಪುಟ್ಟ ಅಮೌಂಟ್ನ ಕೂಡಿಟ್ಟು ನಾನು ತೊಗೊಂಡಿದ್ದಂಥದ್ದು ಫಸ್ಟ್ ರಿಂಗ್ ಲೈಟ್. ಸೊ ಅದು ಮೂಲೆಗೆ ಸೇರ್ಕೊಂಡ್ಬಿಡ್ತು. ಅದನ್ನು ಇವಾಗಲೂ ಸರಿ ಮಾಡೋದಕ್ಕಾಗಿಲ್ಲ ನನಗೆ. ಸೊ ಇನ್ನು ನೆಕ್ಸ್ಟ್ ಬರೋ ವೀಡಿಯೋಸ್ಗಳೆಲ್ಲ ಸ್ವಲ್ಪ ಡಲ್ಲಾಗಿರುತ್ತೆ, because ನಾನು ಅದೇ ರಿಂಗ್ ಲೈಟ್ ಇಲ್ವಲ್ಲ, ಸೊ ಅದರಿಂದ ಸ್ವಲ್ಪ ಡಲ್ಲಾಗಿ ಆಗಿ ಇರುತ್ತೆ. ಈ ವಿಡಿಯೋ ಮಾಡೋ ಮಧ್ಯದಲ್ಲಿ ಆ ಒಂದು ಫಜೀತಿ ಆಗಿದ್ದು, because crumb coat ಎಲ್ಲ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೆ ಫ್ರಿಜ್ನಲ್ಲಿ, ಇದನ್ನು ಕೇಕ್ನ ಫ್ರಿಜ್ನಲ್ಲಿ ಇಟ್ಟಿದ್ದೆ. ನೆಕ್ಸ್ಟ್ ವೀಡಿಯೋ ಅಂದರೆ ಸಂಜೆ ಒಳಗಡೆ ಅದನ್ನು ಕೇಕ್ನ ಕಂಪ್ಲೀಟ್ ಮಾಡೋದಿತ್ತು. ಸೊ ಸಂಜೆ ಒಳಗಡೆ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಈ ಒಂದು ಫಜೀತಿ ಆಗೋಗಿತ್ತು ಅವತ್ತು. ಸೊ ಅದರಿಂದ ನಾನು ವೀಡಿಯೋ ಸ್ವಲ್ಪ ಹೋಗ್ತಾ ಹೋಗ್ತಾ ಸ್ವಲ್ಪ ಡಲ್ಲಾಗೋಯಿತು. ಸೊ ಅದೊಂದು ನಂಗೆ ತುಂಬ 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 ಬೇಜಾರಾಗಿದ್ದು, because ನಾನು ಮಾಡಿರೋದೆಲ್ಲ ಫುಲ್ ಬಜೆಟಲ್ಲೇ ನಾನು ಮಾಡ್ಕೊಂಡಿರೋದು, ರಿಂಗ್ ಲೈಟ್, ಟ್ರೈಪೋಡು ಈ ಎಲ್ಲನೂ ಕೂಡ. ಸೊ ಅಂಥದ್ರಲ್ಲಿ ಒಂದು ಸಣ್ಣ ಏನಂತಾರೆ ಲಾಸ್ ಆದಂಗೆ ಆಗಿದ್ದು ನನಗೆ. ಸೊ ವೀಡಿಯೋ ಕ್ವಾಲಿಟಿ ಸ್ವಲ್ಪ ಡೌನ್ ಆಗುತ್ತೆ. ಸೊ ದಯವಿಟ್ಟು ದಯವಿಟ್ಟು ವೀಡಿಯೋ ಕ್ವಾಲಿಟಿಗಿಂತ ನನ್ನ ಶ್ರಮನ ನೋಡಿ ನನ್ನ ಸಪೋರ್ಟ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಬೇಗ ನಾನು ಇನ್ನೊಂದು ರಿಂಗ್ ಲೈಟ್ನ ಖಂಡಿತ ಪರ್ಚೇಸ್ ಮಾಡ್ತೀನಿ, ಬಟ್ ಸ್ವಲ್ಪ ನಿಧಾನ, because ನನಗೆ ಇನ್ನೂ ಯೂಟ್ಯೂಬ್ ಕಡೆಯಿಂದ ಯಾವುದೇ ರೀತಿ ಪೇಮೆಂಟ್ ಇಲ್ಲ, ಫಸ್ಟೇ ಹೇಳ್ಬಿಡ್ತೀನಿ. Because ನನಗೆ ಏನಾಗಿದೆ, ನಾನು ತುಂಬ ದಿನ ಗ್ಯಾಪ್ನ ಕೊಟ್ಬಿಟ್ಟೆ. ಆಲ್ಮೋಸ್ಟ್ ನಾನೊಂದು ಸಿಕ್ಸ್ ಮಂತ್ ನಾನು ಕರೆಕ್ಟಾಗಿ ವೀಡಿಯೋಗಳನ್ನ ಹಾಕ್ತಲೇ ಇದ್ದು ಆರು ತಿಂಗಳಾಗಿದೆ. ಕರೆಕ್ಟಾಗಿ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾನೇ ಇದ್ದು ನಾನು ಆರು ತಿಂಗಳಾಗೋಗಿದೆ. ಸೊ ಏನಾಗಿದೆ, ಅದು ನನ್ನ ವೀಡಿಯೋ ಏನು ರನ್ನಿಂಗ್ ಇದೆ ಅದು ಕೂಡ ಕಡಿಮೆ ಆಗಿದೆ. ಜೊತೆಗೆ ನನ್ನ ಒಂದು ಏನು ನನಗೆ ಅಂದರೆ ಯೂಟ್ಯೂಬ್ ಕಡೆಯಿಂದ ಏನು ನನಗೆ ಅರ್ನಿಂಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ನೋ ಅದು ಕೂಡ ಡೌನ್ ಆಗಿದೆ. ಸೊ ಅದನ್ನೆಲ್ಲ ನಾನು ಮತ್ತೆ ಮೊದಲ ಥರ ಒಂದು ರನ್ನಿಂಗ್ಗೆ ತರಬೇಕು ಅಂತ ಅಂದರೆ ನಾನು ಇನ್ನೂ ತುಂಬ ಶ್ರಮ ಹಾಕಬೇಕಾಗುತ್ತೆ. ಸೊ ಏನು ಆರು ತಿಂಗಳು ನಾನು ಗ್ಯಾಪ್ ಕೊಟ್ಟನಲ್ಲ, ಆ ಆರು ತಿಂಗಳು ಮಾಡಬೇಕಾಗಿದ್ದನ್ನ ನಾನು ಇನ್ನೂ ಒಂದು ವರ್ಷ ಮಾಡಬೇಕಾಗುತ್ತೋ ಏನೋ ಅದು ಗೊತ್ತಿಲ್ಲ. ಬಟ್ ಅದೆಲ್ಲ ನಿಮ್ಮ ಒಂದು ಸಪೋರ್ಟ್ ಮೇಲೆ ಇರುತ್ತೆ ಖಂಡಿತ. ಸೊ ಅದಕ್ಕೋಸ್ಕರ ದಯವಿಟ್ಟು ಸಪೋರ್ಟ್ನ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಆ್ಯಂಡ್ ಇನ್ನೊಂದು ನ್ಯೂಸ್ ಇದೆ, ಅದು ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಫಸ್ಟಿಗೆ ಲೇಯರ್ ಏನಿದೆ, ಲೇಯರ್ಗೆ ಮೂರು ಲೇಯರ್ಗೆ ಶುಗರ್ ಸಿರಪ್ನ ಆ್ಯಡ್ ಮಾಡಿ, ಅದಾದಮೇಲೆ ಲೇಯರ್ಸ್ ಮಧ್ಯದಲ್ಲಿ ಎರಡು ಲೇಯರ್ಸ್ ಮಧ್ಯದಲ್ಲಿ ನಾನಿಲ್ಲಿ ಕ್ರಷ್ನ, ಪೈನಾಪಲ್ ಕ್ರಷ್ನ ನಾನು ಆ್ಯಡ್ ಮಾಡಿದ್ದೀನಿ. ಕ್ರಷ್ ತುಂಬಾ ಟೇಸ್ಟಿಯಾಗಿರುತ್ತೆ, ಖಂಡಿತ ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಜೊತೆಗೆ ನಿಮಗೆ ಪರಿಚಯ ಇರುವಂಥ ಬೇಕ್ರಿಗಳಲ್ಲಿ ಖಂಡಿತ ಸಿಗುತ್ತೆ, ಅವರು ಕೊಡ್ತೀನಿ ಅಂದರೆ. Because ಕೆಲವೊಂದು ಕಡೆ ಕ್ರಶ್ ಅಂತಲ್ಲ, ಕ್ರೀಮ್ನೂ ಕೂಡ ಯಾರೂ ಕೊಡಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಕೇಳಿ. ಕೆಲವೊಂದು ಕಡೆ ಕೇಳಿ ಅವರು ಒಪ್ಕೊಂಡ ಮೇಲೆ ಖಂಡಿತ ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಖಂಡಿತ ಅವ್ರ ಹತ್ರ ಪರ್ಚೇಸ್ ಮಾಡಲೇಬೋದು. ಏ ಯಾವುದೇ ವಸ್ತುನೇ ಆಗಲಿ ಒಂದು ಬಜೆಟ್ಗೆ ನೀವು ಕೇಳಿ ಈ ರೀತಿ ತೊಗೊಬೋದು, ಸಿಗುತ್ತೆ. ಕೆಲವೊಂದು ಬೇಕ್ರಿಗಳಲ್ಲಿ ಕೊಡಲ್ಲ, ಸೊ ಕೆಲವೊಂದು ಬೇಕ್ರಿಗಳಲ್ಲಿ ಕೊಡ್ತಾರೆ. ಸೊ ಆದಷ್ಟು ಕೇಳಿ ತಿಳ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಅಲ್ಲಿಗೂ ಇಲ್ಲಿಗೂ ಏನು ವೇರಿಯೇಷನ್ ಇರಲ್ಲ, ಸ್ವಲ್ಪ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಇರುತ್ತೆ. ಇಲ್ಲಿ ಏನು ನಾವು ಬೇಕ್ರಿಗಳಲ್ಲಿ ತೊಗೊತೀವಲ್ಲ ಅಲ್ಲಿಗೂ ನಮ್ಮ ಒಂದು ಆನ್ಲೈನ್ ಪರ್ಚೇಸ್ಗೂ ಸ್ವಲ್ಪ ಅಮೌಂಟ್ ವೇರಿಯೇಷನ್ ಇರುತ್ತೆ. ಸೊ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು ಆ್ಯಂಡ್ ಇಲ್ಲಿ ಬೇಕ್ರಿಗಳಲ್ಲಿ ನಿಮ್ಗೆ ಪರಿಚಯ ಇರೋರ ಹತ್ರ ಕೂಡ ನೀವು ತೊಗೊಳ್ಬೋದು, ಆಯಿತಾ. ಕ್ರಮ್ ಕೋಟಾಗಿ ಒಂದು ಹತ್ತು ನಿಮಿಷ ಫ್ರಿಜ್ನಲ್ಲಿ ಇಟ್ಟಾಗಿತ್ತು. ಆ್ಯಂಡ್ ಅದಾದಮೇಲೆ ಹೊರಗೆ ತೆಗೆದು ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡಿದೆ. ಇದಾದಮೇಲೆ ನಾನು ಸರಿಯಾಗಿ ಫಿನಿಶಿಂಗ್ ಎಲ್ಲ ಮಾಡಿಕೊಂಡು ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಆ್ಯಂಡ್ ಅದಾದಮೇಲೆ ನಂದೆಲ್ಲೋ ಸ್ವಲ್ಪ ಕೆಲಸ ಇತ್ತು, ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದು ಫಿನಿಶಿಂಗ್ ಮಾಡೋಣ ಅಂತ ಹೇಳಿ. ಬಟ್ ಫಿನಿಶಿಂಗ್ ಕೊಟ್ಟಾಗ ಏನಿದೆ, ಒಂದು ಆ ಪ್ರಾಪರ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಮಧ್ಯದಲ್ಲಿ ಯಾಕೋ ಸ್ವಲ್ಪ ಎಡವಟ್ಟಾಯಿತು. ಸೊ ಅದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಕ್ರೀಮ್ನ ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ಆಲ್ಮೋಸ್ಟ್ ಫಿನಿಶಿಂಗ್ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಹಾಗೆ ಹೇಳ್ದಾಗೆ ಈ ಮಧ್ಯದಲ್ಲಿ ನನ್ನ ಒಂದು ರಿಂಗ್ ಲೈಟ್ ಏನಿದೆ ಅದು ಎಡವಟ್ಟಾಯಿತು. ಸೊ ನೆಕ್ಸ್ಟ್ ಬರುವಂಥ ಎಲ್ಲ ವೀಡಿಯೋಗಳು ಅದು ಸ್ವಲ್ಪ ಒಂದು ಬ್ರೈಟ್ನೆಸ್ ಏನಿದೆ, ಒಂದು ಕ್ವಾಲಿಟಿ ಏನಿದೆ ಅದು ಸ್ವಲ್ಪ ಡೌನ್ ಆಗ್ಬೋದು. ಬಟ್ ನನ್ನ ಶ್ರಮ ಅಷ್ಟೇ ಇದೆ. ಸೊ ದಯವಿಟ್ಟು ಮರೀಲೇಬೇಡಿ. ಹಾಗೆ ಈ ವಿಡಿಯೋನ ನೋಡ್ತಾ ಇದ್ದರೆ ಇಷ್ಟ ಆಗಿದ್ರೆ ಸ್ವಲ್ಪ ಕೂಡ ನಿಮಗೆ ಒಂದು ಯೂಸ್ಫುಲ್ ಅನ್ಸಿದ್ರೆ ಖಂಡಿತ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ, ಆಯಿತಾ, ಮರಿಬೇಡಿ. ಆ್ಯಂಡ್ ಇವಾಗ ಬ್ರಷ್ನ ತೊಗೊಂಡು ನೀಟಾಗಿ ಸೈಡ್ನಲ್ಲಿ ಜಸ್ಟ್ ಒಂದು ಸ್ಟ್ರೋಕ್ ಥರ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಈ ಟೈಮ್ನಲ್ಲಿ, ಈ ಕೇಕ್ ಮಾಡೋ ಟೈಮಲ್ಲಿ ಆಗಿರ್ಬೋದು, ಇವಾಗಲೇ ಆಗ್ಬೋದು, ಸ್ವಲ್ಪ ಕೂಡ ಟೈಮ್ ಫ್ರೀ ಇಲ್ಲ. ಸೊ ಅದರಿಂದ ಎಷ್ಟಾಗುತ್ತೋ ಅಷ್ಟು ಬೇಗ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ನಾನು ಡಿಸೈನ್ಸ್ಗಳನ್ನ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಸೊ ನಾನಿಲ್ಲಿ ಫಸ್ಟಿಗೆ ಪಿಂಕ್ ಕಲರ್ ಅವರು ಹೇಳಿದ್ದು colour combination white and pink ಇರಬೇಕು ಅಂತ ಹೇಳಿ. ಸೊ ಅದರಿಂದ ನಾನಿಲ್ಲಿ ಪಿಂಕ್ ಕಲರ್ ಕ್ರೀಮ್ನ ರೆಡಿ ಮಾಡಿಕೊಂಡು ಅದರಲ್ಲಿ ಹ್ಯಾಪಿ ಸಿಕ್ಸ್ತ್ ಮಂತ್ ಅಂತ ಬರೆದು ಆಯ್ರಾ ಅಂತ ಹೇಳಿ ನೇಮ್ನ ಬರೆದಿದ್ದೀನಿ. ಸೊ ಅವರು ಏನು ಸ್ಪೆಲ್ಲಿಂಗ್ ಎಲ್ಲ ಕಳಿಸಿದ್ರು ವಾಟ್ಸಪ್ನಲ್ಲಿ, ಸೊ ಅದೇನೇ ಬರೆದಿದ್ದೀನಿ, ಆಯ್ರಾ ಅಂತ ಹೇಳಿ ಬರೀರಿ ಅಂತ ಹೇಳಿದರು. ಸೊ ಅದೇ ರೀತಿ ಆಯ್ರಾ ಅಂತ ಹೇಳಿ ನಾನಿಲ್ಲಿ ಬರೆದಿದ್ದೀನಿ. ಸೊ ಪಾಪುದೇನಿದೆ ಸಿಕ್ಸ್ ಮಂತ್ ಇದೆ, ಸೊ ಅದರಿಂದ. ಆ್ಯಂಡ್ ಅದಾದಮೇಲೆ ನಾನು ಇದರಲ್ಲಿ ವಿ ಕಟ್ನ ಮಾಡ್ಕೊಂಡಿದ್ದೀನಿ. ಸೊ we ಕಟ್ನಲ್ಲಿ ನೀವು ಒಂದಲ್ಲ ಎರಡಲ್ಲ ತುಂಬ ಡಿಸೈನ್ಸ್ಗಳನ್ನ ಮಾಡ್ಬೋದು. ಅದರಲ್ಲಿ ಇದೊಂದು ತುಂಬ ಸಿಂಪಲ್ ಆಗಿದೆ, because ನಿಮಗೆ ಒಂದು ಸಿಂಪಲ್ ಡಿಸೈನ್ನ ಹೇಳ್ದಾಗೂ ಆಗುತ್ತೆ, ಜೊತೆಗೆ ನನಗೂ ಕೂಡ ಬೇಗ ಈ ಒಂದು ಡಿಸೈನ್ ಕಂಪ್ಲೀಟ್ ಮಾಡಿದಾಗ ಆಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನೊಂದು ಸಿಂಪಲ್ ಡಿಸೈನ್ ನಿಮ್ಮ ಜೊತೆ ಇದನ್ನು ಶೇರ್ ಮಾಡಿದ್ದೀನಿ. ಸೊ ಜಸ್ಟ್ ಏನಿಲ್ಲ, ವಿ ಕಟ್ನ ಮಾಡಿ ಪೈಪಿಂಗ್ ಬ್ಯಾಗ್ ಏನಿದೆ ಅದರಲ್ಲಿ ನೇಮ್ ಬರೆದಿದೆ. ಸೊ ಅದಾದಮೇಲೆ ಅದಕ್ಕೆ ವಿ ಕಟ್ನ ಮಾಡಿಕೊಂಡೆ, ಒಂದೇ ಪೈಪಿಂಗ್ ಬ್ಯಾಗ್ನಿಂದ ಪೂರ ಕೇಕ್ನ ರೆಡಿ ಮಾಡೋಣ ಅಂತ ಹೇಳಿ. ಸೊ we ಕಟ್ನ ಮಾಡಿದ್ದೀನಲ್ಲ, ಅದರಲ್ಲೇ ಒಂದು ಸಣ್ಣದಾಗಿ ಪರ್ಲ್ ಬಾರ್ಡರ್ನ ಯಾವ ರೀತಿ ಮಾಡ್ತೀವಿ ಆ ರೀತಿ ಜಸ್ಟ್ ಲೀಫ್ ಥರ ಮಾಡ್ಕೊಂಡು ಮಾಡ್ಕೊತ ಹೋಗೋದು. ಇದು ಒಂದು ರೀತಿಲಿ ನಿಮಗೆ ಏನಂತೀವಿ ಬ್ರೇಸ್ಲೆಟ್ ಡಿಸೈನ್ ಅಂತಲೂ ಕೂಡ ಹೇಳ್ತಾರೆ. ಸೊ ಆ ರೀತಿ ಒಂದು ಸಿಂಪಲ್ ಡಿಸೈನ್ನ ನಾನಿಲ್ಲಿ ಮಾಡಿದ್ದೀನಿ. ಆ್ಯಂಡ್ ಇದಾದಮೇಲೆ ಟಾಪ್ ಪೋರ್ಷನ್ ಏನಿದೆ ಅಲ್ಲಿಗೂ ಕೂಡ ಅದೇ ಸೇಮ್ ಡಿಸೈನ್, ಜಸ್ಟ್ ಒಳಭಾಗಕ್ಕಾದಂಗೆ ಈ ರೀತಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದರಲ್ಲೇ ಇನ್ನೂ ತುಂಬ ಡಿಸೈನ್ಸ್ ಮಾಡ್ಬೋದು, ಬಟ್ ಏನಾಗಿದೆ ಅಂದರೆ ನನಗೆ ಟೈಮ್ ಸಾಕಾಗಲ್ಲ. ಸೊ ಇದಲ್ಲದೆ ಇನ್ನೂ ಕೆಲವೊಂದು ಕೆಲಸಗಳು ನನಗೆ ಬಾಕಿ ಉಳಿದಿದೆ. ಸೊ ಅದನ್ನು ಕೂಡ ಮಾಡೋದಿದೆ. ಅದಕ್ಕೋಸ್ಕರ ನಾನು ಇದನ್ನು ಆದಷ್ಟು ಬೇಗ ಮುಗಿಸೋದಿತ್ತು. ಸೊ ಅದಕ್ಕೋಸ್ಕರ ಎಮರ್ಜೆನ್ಸಿನಲ್ಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ ಡಿಸೈನ್ನ ನಾನು ಇಲ್ಲಿ ಮಾಡಿದ್ದೀನಿ. ಆ್ಯಂಡ್ ಅನ್ಕೋದು ಏನು ಇಷ್ಟೊಂದು ಈಸಿ ಡಿಸೈನ್ ಮಾಡಿದ್ದಾರೆ ಇಷ್ಟು ಸಿಂಪಲಾಗಿ ಅಂತ ಹೇಳಿ. ಆ್ಯಂಡ್ ಅವ್ರಿಗೂ ಕೂಡ ಕ್ರೀಮ್ ಅಷ್ಟು ಕಷ್ಟ ಬೇಡ, ಸ್ವಲ್ಪ ಕಂಟ್ರೋಲಲ್ಲಿ ಇರಲಿ ಅಂತ ಹೇಳಿದರು. ಸೊ ಅದರಿಂದ ಈ ರೀತಿ ಸಿಂಪಲ್ ಡಿಸೈನ್ ಮಾಡೋದ್ರಿಂದ ಕ್ರೀಮ್ ಕೂಡ ಜಾಸ್ತಿ ಯೂಸ್ ಮಾಡ್ದಂಗೆ ಆಗಲ್ಲ ಅಂತ ಹೇಳಿ ಈ ರೀತಿ ಡಿಸೈನ್ನ ತೊಗೊಂಡಿದ್ದೀನಿ. ಹಾಗೆ ನನಗೂ ಕೂಡ ಈಸಿಯಾಗಿರುತ್ತೆ ಅಂತ ಹೇಳಿ. ಸೊ ಇದನ್ನು ನೀಟಾಗಿ ಬಾರ್ಡರ್ನ ಕೂಡ ನೀಟಾಗಿ ಮಾಡ್ಕೊಂಡು ಹೋಗಿದ್ದೀನಿ. ಸೊ ಲೈಟ್ ಎಫೆಕ್ಟ್ ಇದ್ದಿದ್ರೆ ತುಂಬಾ ಪ್ರಿಟಿಯಾಗಿ ಕಾಣ್ತಿರೋದು, ಬಟ್ ಇಲ್ಲಿ ಲೈಟ್ ಎಫೆಕ್ಟ್ ಇಲ್ಲ. ಸೊ ಅದರಿಂದ ಸ್ವಲ್ಪ ಡಲ್ ಅನ್ನಿಸಿರ್ಬೋದು, ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗೇ ಇದೆ. ಆ್ಯಂಡ್ ಅದಾದಮೇಲೆ ಒಂದು ಸಿಲ್ವರ್ ಸ್ಪ್ರೇನ ತೊಗೊಂಡಿದ್ದೀನಿ, ಲಾಸ್ಟ್ ಟಚ್ ಒಂದು ಶೈನಿಂಗ್ ಇರಲಿ ಅಂತ ಹೇಳಿ ಅದಕ್ಕೆ ಶೈನಿಂಗ್ನ ಕೊಟ್ಟಿದ್ದೀನಿ. ಆ್ಯಂಡ್ ಫೈನಲಾಗಿ ಈ ಒಂದು ಕೇಕ್ ರೆಡಿ ಇದೆ. ಆ್ಯಂಡ್ I hope ಇವತ್ತಿನ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ. ಏನದು ಬ್ರೇಕಿಂಗ್ ನ್ಯೂಸ್ ಅನ್ನೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ನಾನು ಒಂದು ಡಿಸಿಷನ್ನ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಮೇಲೆ ಬಿಟ್ಟಿದ್ದೀನಿ. ಅದು ಸರಿನಾ ಇಲ್ವಾ ಅನ್ನೋದನ್ನು ಕೂಡ ನೀವೇ ಹೇಳಬೇಕು ನೀವೇ ಹೇಳಬೇಕು. ಸೊ ಅದನ್ನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಅದನ್ನು ಇನ್ಫಾರ್ಮ್ ಮಾಡ್ತೀನಿ ಏನದು ಮ್ಯಾಟರ್. ಅದು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟ ಹಾಗೇ ಇದೆ. ಸೊ ಅದರಿಂದ ಸೊ ಈ ಒಂದು ಮ್ಯಾಟರ್ನ ಹೇಳ್ತಾ ಹಾಗೆ ಇವತ್ತಿನ ಒಂದು ಸಿಂಪಲ್ ಡಿಸೈನ್ನ ನಿಮ್ಗೆ ತೋರಿಸ್ತಾ ಇವತ್ತಿನ ಈ ವಿಡಿಯೋಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ ಅಂತ ಹೇಳ್ತಾ thank you so much watching.